ನೀನೊಬ್ ಒಮ್ಮೆ ನೀನು ಬರದೇ ಇದ್ದರೆ, ನನ್ನ ಮಾತನ್ನು ಕೇಳದೇ ಇದ್ದರೆ, ನೇಹ ಕೊಲೆ ಆದಂಥ ಸ್ಥಿತಿಗಿಂತ ಭೀಭತ್ಸವಾಗಿ ನಿನ್ನನ್ನು ಕೊಲೆ ಮಾಡ್ತೇನೆ. ಕಾನೂನು ಇವತ್ತು ಎಷ್ಟರ ಮಟ್ಟಿಗೆ ವ್ಯವಸ್ಥಿತವಾಗಿ ಅದು ತನ್ನ ಗಾಂಭೀರ್ಯವನ್ನು ಕಳ್ಕೊಂಡಿದೆ ಅನ್ನೋದಕ್ಕೆ ಸಾಕ್ಷಿ anjaliಯ ಬರ್ಬರ ಹತ್ಯೆ. ಈಗ ನೇಹನ ಪ್ರಕರಣ, ಲುಕ್ಸಾನ ಪ್ರಕರಣ, ಬೀದರಿನ ಪ್ರಕರಣ, ಮಡಿಕೇರಿಯ ಪ್ರಕರಣ, ಈ ಎಲ್ಲ ಪ್ರಕರಣವನ್ನು ಇಟ್ಕೊಂಡು ನೋಡಿದ್ರೆ ರಾಜ್ಯ ಸರ್ಕಾರ ಏನನ್ನ ಮಾಡ್ತಾ ಇದೆ? ಪ್ರಕರಣವನ್ನು ಮುಚ್ಚಾಕಲಿಕ್ಕೆ ಪ್ರಜ್ವಲ್ ಪೆನ್ಡ್ರೈವನ್ನು ಬಳಸಲಾಯಿತು. ಈಗ ನಿಂತ್ರೆ ಕುಂತ್ರೆ ಹಗಲು ರಾತ್ರಿ ನಮ್ಮಂಥ ಮಾಧ್ಯಮದವರಿಗೂ ಅವರಿಗೂ ಪ್ರಜ್ವಲ್ ರೇವಣ್ಣನ ಪ್ರಕರಣ ಬಿಟ್ಟರೆ ಬೇರೆ ಕಥೆಯೇ ಇಲ್ಲ. ನೀವು ಮನಸ್ಸು ಮಾಡಿದ್ರೆ anjaliಯ ಈ ಕೊಲೆಯನ್ನು ತಪ್ಪಿಸಬಹುದಾಗಿತ್ತು. ಆದರೆ ಆ ಏರಿಯಾದ ಪೊಲೀಸ್ ಸ್ಟೇಷನ್ನಿನ ದಿವ್ಯ ನಿರ್ಲಕ್ಷ್ಯಕ್ಕೆ ಸರ್ಕಾರ ಏನು ಮಾಡ್ತದೆ? ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನಲ್ಲಿಗೆ ಸ್ವಾಗತ. ಮತ್ತೊಂದು ಬರ್ಬರ ಕೃತ್ಯವನ್ನು ಈ ರಾಜ್ಯ ಗಮನಿಸಿದೆ, ಬೆಚ್ಚಿದೆ, ಬೆದರಿದೆ. hubballi ನಗರದಲ್ಲಿ anjali ಅನ್ನುವಂಥ ತಂದೆ ಇಲ್ಲ, ತಾಯಿ ಇಲ್ಲ, ಸಹೋದರರಿಲ್ಲ, ಅಜ್ಜಿಯ ಆಶ್ರಯದಲ್ಲಿ, ಸಹೋದರಿಯರ ಆಶ್ರಯದಲ್ಲಿ ಬೆಳೆದಂಥ ಮಗು. ಇದೇ ಒಬ್ಬ, ಅದನ್ನು ಪಾಗಲ್ ಪ್ರೇಮಿ ಅಂತ ಹೇಳಬೇಕು, ಹುಚ್ಚು ಪ್ರೇಮಿ ಅಂತ ಹೇಳಬೇಕು. ಯಾಕೆಂದರೆ ಅವನ ಮೇಲೆ ಡ್ರಗ್ ಕೇಸ್ ಇದೆ, ಅವನ ಮೇಲೆ ಕಳ್ಳತನದ ಆರೋಪ ಇದೆ, ಮತ್ತು ಅವನ ಮೇಲೆ ದರೋಡೆಯ ಕೇಸಿದೆ, ಎಲ್ಲವೂ ಇದೆ. ಲವ್ ಅನ್ನುವಂಥ ಅಸ್ತ್ರವನ್ನು ಮಾಡಿಕೊಂಡು ಅಪ್ರಾಪ್ತ ಹೆಣ್ಮಕ್ಕಳನ್ನು ಬಲೆಗೆ ಬೀಳಿಸ್ಕೊಂಡು ಅವರ ಮನೆಯ ಚಿನ್ನ ಇತ್ಯಾದಿಯನ್ನು ದೋಚುವಂಥ ಕೆಲಸವನ್ನು ಅವನು ಮಾಡ್ತಿದ್ದ ಅನ್ನೋದಕ್ಕೆ ಬಹಳಷ್ಟು ಜನ ಅಲ್ಲಿ ಬಂದು ಮಾಧ್ಯಮದ ಮುಂದೆ ಮಾತಾಡಿದ್ದಾರೆ. ಒಂದು ವರ್ಷದಿಂದ anjaliಗೆ ಅವನು ಪರಿಚಯ ಆಗಿದೆ. ಪರಿಚಯ ಆದ ಮೇಲೆ anjali ಗೊತ್ತಾಗಿದೆ ಇವನ ಸ್ವಭಾವ, ಇವನು ಸಾಚ ಹುಡುಗ ಅಲ್ಲ, ಇವನು ಕಳ್ಳ, ಇವನು ಸುಳ್ಳ, ಇವನು ದರೋಡೆಕೋರ, ಇವನು ಮೇಲೆ ಮತ್ತೆ ಈಗಾಗಲೇ ಎಮ್ ಒ ಬಿ ಕೇಸುಗಳಿದೆ, ದರೋಡೆ ಕೇಸಿದೆ, ಕಳ್ಳತನದ ಕೇಸಿದೆ. ಇಂಥದ್ದೆಲ್ಲ ಗೊತ್ತಾದಾಗ ಅವಳು ಇವನ ಸ್ನೇಹ ಪ್ರೀತಿಗೆ ತಿರುಗಿದ್ರೂ ಕೂಡ ಅದರಿಂದ ಹಿಂದೆ ಸರಿಯುವ ಪ್ರಯತ್ನ ಮಾಡಿದಾಳೆ. ಅವನು ಅದು ಇನ್ನಿಲ್ಲದಂತೆ ಅವಳನ್ನು ಬೆನ್ನತ್ತಿದ್ದಾನೆ. ಈ ಘಟನೆ ಬುಧವಾರ ದಿನ ನಡೆದಿದೆ, ಬೆಳಗ್ಗೆ ನಾಲ್ಕೂವರೆ ಐದು ಗಂಟೆ ಅವಧಿಯಲ್ಲಿ. ಅದಕ್ಕೂ ಮೊದಲನೇ ದಿನ ಇವನು ಫೋನ್ ಮಾಡಿ ನೀನು ಮೈಸೂರಿಗೆ ಬಾ ಅಂತ ಕರೆದಿದ್ದಾನೆ. ಆವಾಗ ಅವಳು ಹೇಳಿದಾಳೆ, ಇಲ್ಲ ನಾನು ಬರುವುದಿಲ್ಲ, ನಿನ್ನ ಜಾತಿ ಬೇರೆ ನನ್ನ ಜಾತಿ ಬೇರೆ, ಅನೆ ಮೇಲೆ ನಿನ್ನ ಸ್ವಭಾವ ಸರಿ ಇಲ್ಲ, ಆದ್ದರಿಂದ ಈ ಮದುವೆ ಅಥವಾ ಪ್ರೀತಿ ಯಾವುದು ಇದು ಆಗಿ ಹೋಗುವಂಥದ್ದಲ್ಲ, ಭಾಳ ಹಿಂದೆಯೂ ನಿನಗೆ ಇದನ್ನು ಹೇಳಿದ್ದೇನೆ, ನನ್ನ ಅಜ್ಜಿ ಒಪ್ಪುವುದಿಲ್ಲ ಮತ್ತು ನಾನೂ ಒಪ್ಪುತ್ತಾ ಇಲ್ಲ. ಆವಾಗ ಅವನು ಹೇಳಿದ್ದಾನೆ, ನೀನೊಬ್ಬ ಒಮ್ಮೆ ನೀನು ಬರದೇ ಇದ್ದರೆ, ನನ್ನ ಮಾತನ್ನು ಕೇಳದೇ ಇದ್ದರೆ, ನೇಹಾ ಕೊಲೆ ಆದಂಥ ಸ್ಥಿತಿಗಿಂತ ಭೀಭತ್ಸವಾಗಿ ನಿನ್ನನ್ನು ಕೊಲೆ ಮಾಡ್ತೇನೆ. ಆವಾಗ ಇಡೀ ಮನೆಯವರೆಲ್ಲ ಹೆದರಿದ್ದಾರೆ. ಆ ಮೊಬೈಲ್ ತೆಗೆದುಕೊಂಡು ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದಾರೆ. ಅಜ್ಜಿ ಹೇಳಿದಾಳೆ, ಈ ಥರ ಈ ಥರ ಇಂಥ ಹುಡುಗ, ಅವನ ಹೆಸರು ವಿಶ್ವ ವಿ ಸಂಪತ್ ಗಿರೀಶ್ ಅಂತ ಅವನ ಹೆಸರು. ಅವನು ಹೀಗೆ ಫೋನ್ ಮಾಡಿದ್ದಾನೆ, ಬೆದರಿಕೆ ಹಾಕಿದ್ದಾನೆ, ಆದ್ದರಿಂದ ನಮಗೆ ರಕ್ಷಣೆ ಕೊಡಿ. ಆದರೆ ಆ ಪೊಲೀಸ್ ಸ್ಟೇಷನ್ನು ಎಷ್ಟರ ಮಟ್ಟಿಗೆ ನಿರ್ಲಕ್ಷ್ಯದಿಂದ ವರ್ತಿಸ್ತಾ ಇದೆ, ಕಾನೂನು ಇವತ್ತು ಎಷ್ಟರ ಮಟ್ಟಿಗೆ ವ್ಯವಸ್ಥಿತವಾಗಿ ಅದು ತನ್ನ ಗಾಂಭೀರ್ಯವನ್ನು ಕಳ್ಕೊಂಡಿದೆ ಅನ್ನೋದಕ್ಕೆ ಸಾಕ್ಷಿ anjaliಯ ಬರ್ಬರ ಹತ್ಯೆ. anjaliಯ ಕುಟುಂಬ ವಿ anjaliಯ ಸಮೇತ ಹೋಗಿ ಕಂಪ್ಲೇಂಟ್ ಕೊಡಲಿಕ್ಕೆ ಮುಂದಾದರೂ ಕೂಡ ಅಲ್ಲಿದ್ದಂಥ ಮಹಿಳಾ ಸಿಬ್ಬಂದಿ ನಾಳೆ ನೋಡೋಣ ಅಂತ ಇವರನ್ನು ಸಾಗ ಹಾಕಿದ್ದಾರೆ. ಬೆಳಗ್ಗೆ ನಾಲ್ಕೂವರೆ ನಾಲ್ಕು ಮುಕ್ಕಾಲಿಗೆ ಮನೆಯ ಡೋರು ಟ್ಯಾಪ್ ಆಗಿದೆ. ಮನೆಯವರು ಹೆದರಿದ್ದಾರೆ, ಸಹೋದರಿಯರಿದ್ದಾರೆ, anjali ಇದ್ದಾಳೆ, ಅಜ್ಜಿ ಇದ್ದಾಳೆ. ಇದು hubballiಯ ವೀರಾಪುರ ಅನ್ನುವಂಥ ಏರಿಯಾದಲ್ಲಿ ಸಣ್ಣ ಮನೆ, ಬಡತನ. ಅಜ್ಜಿ ಬೇರೆಯವ್ರ ಮನೆಯ ಪಾತ್ರೆ ತೊಳೆದು ಈ ಮಕ್ಕಳನ್ನು ಸಾಕ್ತಾ ಇದ್ಲು. ಒಂದು ರೀತಿಯಲ್ಲಿ anjali ಅನಾಥ ಮಗು, ಯಾವುದೇ ಹಿನ್ನೆಲೆ ಇಲ್ಲ, ತಾಯಿ ಇಲ್ಲ, ತಂದೆ ಇಲ್ಲ, ಸಹೋದರ ಇಲ್ಲ, ಮನೆಗೆ ಗಂಡು ಅನ್ನುವಂಥದ್ದಿಲ್ಲ. ಇಂಥ ಒಂದು ಕುಟುಂಬದಲ್ಲಿ ಬೆಳೆದಂಥ anjaliಯ ಮನೆಯನ್ನು ಇವನು ಟ್ಯಾಪ್ ಮಾಡಿದಾಗ anjali ಹೇಳ್ತಾಳೆ, ಅವನೇ ಬಂದಿರಬೇಕು, ಬಾಗಿಲು ತೆಗೆಯೋದು ಬೇಡ ಅಂತ. ಅರ್ಧ ಮುಕ್ಕಾಲು ಗಂಟೆ ಕಳೆದಿದೆ. ಆಮೇಲೆ ಈ ಸಹೋದರಿಯರು ಧೈರ್ಯದಿಂದ ಒಂದು ಏನಾದರೂ ಆಗಲಿ ನೋಡೇ ಬಿಡೋಣ ಅಂತೇಳಿ ಬಾಗಿಲು ತೆಗಿತಾರೆ. ಅವನು ಬಂದು anjaliಯ ಕತ್ತಿಗೆ ಹಿಡಿತ ಕುತ್ತಿ ಕುತ್ತಿಗೆ ಹಿಡಿತಾನೆ, ಅವಳನ್ನು ಬ ದರ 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 ಅಂತ ಎಳ್ಗೊ ಎಳ್ಕೊಂಡು ಹೋಗ್ತಾನೆ ಬ ಕಿಚನ್ ರೂಮ್ನವರೆಗೆ. ಅವಳಿಗೆ ಹೊಟ್ಟೆಗೆ ಚುಚ್ಚುತ್ತಾನೆ, ಮತ್ತು ಕುತ್ತಿಗೆಯನ್ನು ಚುಚ್ಚುತ್ತಾನೆ, ಆಮೇಲೆ ಓಡೋಗ್ತಾನೆ. ಕ್ಷಣಾರ್ಧದಲ್ಲಿ anjali ಸಾವನ್ನು ಅಪ್ತಾಳೆ. ಬರ್ಬರವಾಗಿ ರಕ್ತದ ಮಡುವಿನಲ್ಲಿ ಬಿದ್ದು ಒದ್ದಾಡಿ ಸಾಯ್ತಾಳೆ. ಇದು ಎಷ್ಟು ಘಟನೆ. ಬೀದರ್ನಲ್ಲಿ ಅಪ್ರಾಪ್ತ ಹುಡುಗಿಯನ್ನು ಅತ್ಯಾಚಾರ ಮಾಡಲಾಯಿತು, ಇನ್ನೊಂದು ಕಡೆ ಕೊಲೆ ನಡೆಯಿತು. ಈಚೆಗೆ ನಿಮಗೆಲ್ಲರಿಗೂ ಗೊತ್ತಿದ್ದ ಹಾಗೆ ಆಗಸ್ಟೇ ಎಸ್ ಎಸ್ ಎಲ್ ಸಿಯನ್ನು ಮುಗಿಸಿ ಕುಟುಂಬಕ್ಕೂ ಊರಿಗೂ ಮಡಿಕೇರಿಯಲ್ಲಿ ಸಂಭ್ರಮವನ್ನು ತಂದಂಥ ಒಂದು ಅತ್ಯಂತ ಬಡತನದ ಕುಟುಂಬದಿಂದ ಬಂದಂಥ ಹುಡುಗಿ ಅವಳ ರುಂಡವನ್ನು ಕಡಿದು ಆ ರುಂಡವನ್ನು ಹೊತ್ತುಕೊಂಡು ಹೋದಂಥ ಓಂಕಾರ ಅನ್ನುವಂಥ ಮೂವತ್ತೈದು ವರ್ಷದ ಆ ಕೊಲೆಗಾರನನ್ನು ನಾವು ಗಮನಿಸಿದ್ದೇವೆ. ಅಪ್ರಾಪ್ತ ಹುಡುಗಿಯ ಮೇಲೆ ಮದುವೆಯ ಒತ್ತಡವನ್ನು ತಂದು ನಿಶ್ಚಿತಾರ್ಥ ಆಗತ್ತೆ ಅಂತಂದ ಸಂದರ್ಭದಲ್ಲಿ ಮಹಿಳಾ ಕಲ್ಯಾಣ ಇಲಾಖೆಗೆ ನ್ಯೂಸ್ ಹೋಗಿ ಅವರು ಬಂದು ಸಂಧಾನ ಮಾಡಿ ಅವಳಿಗೀಗ ಹದಿನಾರು ವರ್ಷ, ಹದಿನೆಂಟು ಆದ ಮೇಲೆ ಮದುವೆಯಾಗಿ ಅಂತ ಹೇಳೋಗ್ತಾರೆ. ಆದರೆ ಆ ಮನುಷ್ಯ ಅದನ್ನು ಕೇಳದೇನೆ ಮನೆಗೆ ಬಂದು ತಾಯಿಗೆ, ಆ ಮಗುವಿನ ತಾಯಿಗೆ ಕೂಡ ಹೊಡೆದು ಕತ್ತಿಯಲ್ಲಿ ಅವಳನ್ನು ಎಳ್ಕೊಂಡು ಹೋಗಿ ಮನೆಯಿಂದ ನೂರೈವತ್ತು ಮೀಟರ್ ಆಚೆ ಅವಳ ರುಂಡ ಮುಂಡವನ್ನು ಛೇದಿಸಿ ಅವಳ ರುಂಡವನ್ನು ಒಂದು ಮರಕ್ಕೆ ತೂಗು ಹಾಕಿ ಹೋದಂಥ ಭೀಭತ್ಸ ಘಟನೆಯನ್ನು ಗಮನಿಸಿದ್ದೇವೆ. ರುಕ್ಸಾನ ಘಟನೆ ನಿಮಗೆ ನೆನಪಿದೆ, ಕೊಲೆ ಮಾಡಿ ಸುಟ್ಟು ಹಾಕಿದ್ದು. ನೇಹಾ ಫಯಾಜ್ ಅನ್ನುವಂಥ ಹುಡುಗ ಕಾಲೇಜಿಗೆ ಬಂದು ಹಾಡೆ ಹಗಲು ಬೀಭತ್ಸವಾಗಿ ಕೊಂದಂಥ ಲವ್ ಜೆಹಾದ್ ಪ್ರಕರಣವನ್ನು ಗಮನಿಸಿದ್ದೇವೆ. ಹೀಗೆ ಪಟ್ಟಿ ಮಾಡ್ತಾ ಹೋದರೆ ಕಾಂಗ್ರೆಸ್ ಸರ್ಕಾರದ ಈ ಹತ್ತು ತಿಂಗಳಲ್ಲಿ ಕನಿಷ್ಠ ಹತ್ತು ಹನ್ನೆರಡು ಇಂಥ ಭೀಭತ್ಸ ಘಟನೆಗಳು ದಾಖಲಾಗಿದೆ. ಇದೇ ನೇಹಾಳ ತಂದೆ ನಿರಂಜನ್ ಹೇಳುವ ಪ್ರಕಾರ ಸರ್ಕಾರಕ್ಕೆ ನಿಮಗೆ ಸಾಧ್ಯವಾಗದೇ ಇದ್ದರೆ ಜನರ ಕೈಗೆ ಕೊಡಿ, ನಮ್ಮ ಕೈಗೆ ಕೊಡಿ, ನಾವು ಅದನ್ನು ವಿಚಾರಿಸ್ತೇವೆ. ಈ ಕರ್ನಾಟಕಕ್ಕೆ ಯಾವುದೇ ರೀತಿಯ ಕಾನೂನು ಮತ್ತು ಪೊಲೀಸ್ ಇಲಾಖೆ ಯಾವ ಒಂದು ಸುರಕ್ಷಿತವಾದಂಥ ವಾತಾವರಣವನ್ನು ಸೃಷ್ಟಿಸ್ತಾ ಇಲ್ಲ. ಇದೇ ನಿರಂಜನ್ ಅವರು ಹೇಳ್ತಾ ಇರೋದು, ನೇಹಾ ಅವರ ತಂದೆ. hubballi ಧಾರವಾಡದ ಕಾರ್ಪೊರೇಷನ್ನಿನ ನನ್ನ ವಾರ್ಡಲ್ಲೇ ಈ ಥರದ ಘಟನೆಗಳು ನಡೀತಾ ಇದೆ. ಇದು ಯಾಕೆ ಅಂತಲೂ ಅರ್ಥ ಆಗ್ತಾ ಇಲ್ಲ. ಪೊಲೀಸ್ ಕಮಿಷನರ್ನಿಂದ ಹಿಡಿದು ಆಯುಕ್ತರವರೆಗೆ ಪ್ರತಿಯೊಬ್ಬರೂ ಕೂಡ ನಿರ್ಲಕ್ಷ್ಯವನ್ನು ತೋರ್ತಾ ಇದ್ದಾರೆ. ಒಂದು ತಿಂಗಳಾಯಿತು ನನ್ನ ಮಗಳ ಕೊಲೆಯಾಗಿ, ಯಾವುದೇ ರೀತಿಯ ತನಿಖೆಯ ಒಂದು ಹೆಜ್ಜೆಯೂ ಮುಂದೆ ಹೋಗಿಲ್ಲ. ಅದರ ಮಧ್ಯೆನೇ anjali ಅನ್ನುವಂಥ ಈ ಅನಾಥ ಹುಡುಗಿಯ ಭೀಭತ್ಸ ಕೊಲೆಯಾಗಿದೆ. ಪೊಲೀಸ್ ಸ್ಟೇಷನ್ಗೆ ಅಜ್ಜಿ, ಸಹೋದರಿಯರು anjali ಸಮೇತ ಹೋಗಿ ಹೀಗೀಗ ಅವನು ಮಾಡ್ತಾ ಇದ್ದಾನೆ, ಇವನು ನೇಹನ ಭೀಭತ್ಸ ಕೊಲೆಗೆ ಮಿಗಿಲಾದ ಕೊಲೆಯನ್ನು ನಾನು ಮಾಡ್ತೇನೆ ಅಂತ ಅವನು ನಮಗೆ ಬೆದರಿಕೆ ಹಾಕಿದ್ದಾನೆ ಅಂತಂದರು. ಪೊಲೀಸರ ಜಡಭರತ ಸ್ಥಿತಿ, ನಿರ್ಲಕ್ಷ್ಯ. ನಾಳೆ ನೋಡೋಣ. ಈ ಒಂದು ನಿರ್ಲಕ್ಷ್ಯದ ಪರಿಣಾಮವೇ anjaliಯವರ ಭೀಭತ್ಸ ಕೊಲೆಯಾಗಿದೆ ಅನ್ನೋದು ಸ್ಥಳೀಯರ ಅಧಿಕೃತ ಒಂದು ಮಾಹಿತಿ. ಒಬ್ಬರು ಸ್ಥಳೀಯರು ಮಾತಾಡಿದರೆ ಆ ವಿಡಿಯೋವನ್ನು ನೀವು ನೋಡಬೇಕು.
ನಾಲ್ಕರಿಂದ ಐದು ಗಂಟೆಗೆ ಇದು ಘಟನೆ ಆಗಿದೆ ಅಂತಿಲ್ಲೇ. ಇದೇ ಮನೆ ಹೊಕ್ಕ ಹೊಡೆದ ಹುಡುಗ. ಈ ಹುಡುಗ ಈಗ ಆಲ್ರೆಡಿ ಕ್ರಿಮಿನಲ್ ಹಿನ್ನೆಲೆ ಇದ್ದವ್ರಿ. ಅವನ ಮೇಲೆ ಎಮ್ ಒ ಬಿ ಇದೆ, ಬೆಂಡಿಗೇರಿ ಠಾಣೆಯಲ್ಲಿದೆ, ಗೆಂಟಿಗೇರಿಯಲ್ಲಿದೆ, ಟೌನ್ದಲ್ಲಿದೆ. ಮತ್ತು ಈ ಹುಡುಗಂದು ಇದೇನು ಒಂದೇ ಪ್ರಕರಣ ಏನಲ್ಲ, ಇದೇ ರೀತಿ ಸಾಕಷ್ಟು ಮಂದಿ ಹುಡುಗಿಯರನ್ನ ಲವ್ ಮಾಡಿ ಫೋರ್ಸೇಬಲ್ ಅವ್ರ ಮನ್ಯಾಗಿರುವಂಥ ಬಂಗಾರ ಹಿಂಗಾರ ಕದಿಯೋದು ಅದು ಇದು ಮಾಡ್ಯಾನ. ಇದನ್ನು ಬಿಟ್ಟು ನಿನ್ನೆ ದಿನ ರಾತ್ರಿ ಅಂದರೆ ನಿನ್ನೆ ಆ ಹುಡುಗ ಆ ಹುಡುಗಿಗೆ ಫೋನ್ ಮಾಡಿ ನೀನು ಮೈಸೂರಿಗೆ ಬಾ, ಇಲ್ಲಾಂದ್ರೆ ನೋಡಂತ ಹುಡುಗಿಗೆ ದಮ್ ಕೊಟ್ಟಾಗ ಈ ಹುಡುಗಿ ಹುಡುಗಿ ಏನು ಹೇಳ್ತಾಳೆ, ನಾ ಬರುದಿಲ್ಲ, ನಮ್ಮ ತಂದೆ ತಾಯಿ ನಮ್ಮ ನಮ್ಮ ತಂದೆ ತಾಯಿ ಇಲ್ಲ, ನಮ್ಮ ಅಜ್ಜಿ ಅದೆಲ್ಲ ಮನ್ಯಾಗ ಬ್ಯಾಡ ಅನ್ನತ್ತಾರ, ನನ್ನ ಜಾತಿನೇ ಬೇರೆ, ನಿನ್ನ ಜಾತಿನೇ ಬೇರೆ, ಇವೆಲ್ಲ ಬೇಡ ಅಂತೇಳಿ ಹೇಳಿದಾಗ, ನೀ ಅಕಸ್ಮಾತ್ ಬರಲಿಲ್ಲ ಅಂತಂದ್ರೆ ನೇಹಾನ್ ಘಟನೆ ಏನಾಗೈತಲ್ಲ ಅದಕ್ಕಿಂತ ವಿಚಿತ್ರ ಘಟನೆ ಮಾಡ್ತೀನಿ ನಿನಗಂತೇಳಿ ಆ ಹುಡುಗಿಗೆ ಫೋನ್ ಹೋಗಿ ದಮ್ ಕೊಡ್ತಾನೆ. ದಮ್ ಕೊಟ್ಮ್ಯಾಗ ಆ ಹುಡುಗಿ ಅಜ್ಜಿ ಸೀದಾ ಬೆಂಡಿಗಿರಿ ಸ್ಟೇಷನ್ಗೋ ಅಥವಾ ಒಂದು ಯಾವುದೋ ಪೊಲೀಸ್ ಸ್ಟೇಷನ್ಗೆ ಹೋಗಾಳ. ಹೋಗಿ ಆ ಸಿಬ್ಬಂದಿ, ಮಹಿಳಾ ಸಿಬ್ಬಂದಿ ಇರ್ತಾರೆ, ಅವ್ರ ಹೆಸರು ನಂಗೆ ಪೂರ್ತಿಯಾಗಿ ಗೊತ್ತಿಲ್ಲ. ಆ ಸಿಬ್ಬಂದಿ ಕಡೆ ಹೋಗಿ, ಮೇಡಮ ಮತ್ತು ಹಿಂಗೆ ಹಿಂಗೆ ನನ್ನ ಮೊಮ್ಮಗಳಿಗೆ ದಮ್ ಕೊಟ್ಟಾನ ಆ ಹುಡುಗ ಅಂತಂದಾಗ, ಏ ಅದೆಲ್ಲ ಇದ್ದಿದ್ದು ಹೋಗಮ್ಮ, ಮುಂಜಾನೆ ಕರೆದು ಮಾತಾಡೋಣ ಅಂತ ಅಂತೇಳಿ ಭಾಳ ಒಂಥರ ನಿಷ್ಕಾಳಜಿಯಿಂದ ಆ ಹುಡುಗಿನ ಆ ಅಜ್ಜಿನ ಕಳಿಸ.
ಇದೇ ವಿಶ್ವನ ಬಗ್ಗೆ ಅವನ ಕಳ್ಳತನ, ಅವನ ದರೋಡೆಗಿರಿ, ಅಪ್ರಾಪ್ತ ಹುಡುಗಿಯರನ್ನ ಆಯ್ಕೆ ಮಾಡಿ ಪ್ರೀತಿಯ ನಾಟಕವನ್ನಾಡಿ ಅವರ ಇಡೀಯದ ಒಂದು ಮಾ ಧನ ಕನಕ ಎಲ್ಲವನ್ನ ದೋಚುವಂಥ ಅವನ ಪ್ರವೃತ್ತಿಯನ್ನು ರೆಡ್ ಹ್ಯಾಂಡಾಗಿ ನಾನು ಹಿಡಿದುಕೋ ತಗೊಂಡೋಗಿದ್ದೇನೆ. ಇದೇ ಬೆಂಡಿಗೇರಿ ಪೊಲೀಸ್ ಸ್ಟೇಷನ್ಗೆ ಹೋದೆ, ಆದರೆ ಅವರು ಕೇಳಲಿಲ್ಲ. ಜೈಪಾಲ್ ಪಾಟೀಲ್ ಅನ್ನುವಂಥ ಸಿ ಪಿ ಐ ಅವರ ಹತ್ರ ಪರಿಪರಿಯಾಗಿ ಬೇಡ್ಕೊಂಡ್ರು ಕೂಡ ಅವರು ಎಫ್ ಐ ಆರ್ ದಾಖಲಿಸಿಲ್ಲ. ಎಫ್ ಐ ಆರ್ ದಾಖಲಿಸಿ ಅವನನ್ನು ಅವತ್ತೇ ಕರೆದು ವಿಚಾರಿಸಿ ಒಳಗೆ ಹಾಕಿದ್ದಿದ್ರೆ ಈ ಕೊಲೆ ನಡೀತಿರ್ಲಿಲ್ಲ. ಈಗ ನೇಹನ ಪ್ರಕರಣ, ಲುಕ್ಸಾನ ಪ್ರಕರಣ, ಬೀದರಿನ ಪ್ರಕರಣ, ಮಡಿಕೇರಿಯ ಪ್ರಕರಣ, ಈ ಎಲ್ಲ ಪ್ರಕರಣವನ್ನು ಇಟ್ಕೊಂಡು ನೋಡಿದ್ರೆ ರಾಜ್ಯ ಸರ್ಕಾರ ಏನನ್ನ ಮಾಡ್ತಾ ಇದೆ? ನೇಹನ ಪ್ರಕರಣವನ್ನು ಆರಂಭದಲ್ಲಿ ಬಾಯಿಗೆ ಬಂದ ಹಾಗೆ ಮಾತಾಡಿದರು, ಅದನ್ನು ರಾಜಕೀಕರಣಗೊಳಿಸಲಿಕ್ಕೆ ಪ್ರ ಪ್ರಯತ್ನ ಮಾಡಿದರು. ತುಷ್ಟೀಕರಣದ ತಮ್ಮ ರಾಜಕೀಯಕ್ಕೆ ಎಲ್ಲೋ ಒಂದು ಕಡೆ ನಾವು ಇದರ ನಿಜವಾದ ಕೊಲೆಗಾರ ಫಯಾಜನನ್ನು ಹೆಡೆಮುರಿ ಕಟ್ಟಿ ಅವನನ್ನು ನಿಜವಾದ ವಿಚಾರಣೆ ಮಾಡುವ ಮೂಲಕ ನೇಹನಿಗೆ ಒಂದು ನ್ಯಾಯವನ್ನು ಕೊಡಬೇಕು ಅಂತ ನಾವು ಹೊರಟ್ರೆ ನಮಗೆ ಮತ ರಾಜಕೀಯಕ್ಕೆ ತೊಂದರೆ ಆಗತ್ತೆ ಅನ್ನುವ ಕಾರಣಕ್ಕಾಗಿ ಮುಖ್ಯಮಂತ್ರಿಯಿಂದ ಹಿಡಿದು ಉಪಮುಖ್ಯಮಂತ್ರಿಯಿಂದ ಹಿಡಿದು ಗೃಹ ಮಂತ್ರಿಯವರೆಗೆ ಪ್ರತಿಯೊಬ್ಬರು ಬಾಯಿಗೆ ಬಂದ ಹಾಗೆ ಮಾತಾಡಿದರು. ಇದು ಲವ್ ಪ್ರಕರಣ, ಇದು ವೈಯಕ್ತಿಕ ಪ್ರಕರಣ, ಹಾಗೆ ಹೀಗೆ, ಲವ್ ಜೆಹಾದೇ ಅಲ್ಲ. ಅದರ ನಂತರ ನಾಲ್ಕು ಪ್ರಕರಣ ನಡೀತು. ನೇಹ ಪ್ರಕರಣವನ್ನು ಮುಚ್ಚಾಕಲಿಕ್ಕೆ ಪ್ರಜ್ವಲ್ ಪೆನ್ಡ್ರೈವನ್ನು ಬಳಸಲಾಯಿತು. ಈಗ ನಿಂತ್ರೆ ಕುಂತ್ರೆ ಹಗಲು ರಾತ್ರಿ ನಮ್ಮಂಥ ಮಾಧ್ಯಮದವರಿಗೂ ಅವರಿಗೂ ಪ್ರಜ್ವಲ್ ರೇವಣ್ಣನ ಪ್ರಕರಣ ಬಿಟ್ಟರೆ ಬೇರೆ ಕಥೆಯೇ ಇಲ್ಲ. ವ್ಯವಸ್ಥಿತವಾಗಿ ನೇಹನ ಪ್ರಕರಣವನ್ನು ಮುಚ್ಚಿ ಹಾಕುವ ಪ್ರಯತ್ನವನ್ನು ಮಾಡ್ತಾ ಇದೆ ಅನ್ನೋದನ್ನು ಇದೇ ನೇಹ ಅವರ ತಂದೆ ನಿರಂಜನ್ ಇವತ್ತು ಹೇಳ್ತಾರೆ.
ಇವತ್ತು ಭಾಳ ಕೆಟ್ಟ ದಿವಸ. ಬೆಳಗ್ಗೆ ಐದೂವರೆಗೆ ಅಂದರೆ ಹಾಡಗ್ಲ ಮನೆಗೆ ಬಂದು ನನ್ನ ವಾರ್ಡ್ನಲ್ಲಿ ಏನು ಅರವತ್ತೆಂಟನೇ ವಾರ್ಡ್ ಇದೆ, ವೀರಾಪುರ ಓಣಿಯಲ್ಲಿ ಬಂದು ಈ ರೀತಿ ದುರ್ಘಟನೆ ಸಂಭವನೆ ಆಗಿದೆ. ಹಾಡಗ್ಲ ಬಂದು ಮನೆಗೆ ಹಾಕ್ತಾರೆ ಅಂದರೆ ನನ್ನ ಮಗಳು ಆದಾಗ ನಾನು ಎಚ್ಚೆತ್ತುಕೋರಿ ಅಂತ ಹೇಳಿದೆ.
ಈ ಕಡೆ ನೋಡಿ ಸರ್.
ಆದರೂ ಕೂಡ ಪೊಲೀಸ್ ಇಲಾಖೆ ಅದ್ರ ಬಗ್ಗೆ ಜವಾಬ್ದಾರಿ ತಗೊಳ್ಳಿಲ್ಲ. ನನ್ನ ಮಗಳ ಬಗ್ಗೆ ಅವರು ನ್ಯಾಯ ಕೊಡಿಸ್ತೇವೆ ಅನ್ನೋ ಮಾತು ಹೇಳೋದ್ರು.
ಮುಖ್ಯಮಂತ್ರಿಗಳು, ಗೃಹ ಇಲಾಖೆ ಇನ್ನೂ ತನಕ ನನಗೊಂದು ಫೋನ್ ಮಾಡಿಲ್ಲ, ಗೃಹ ಸಚಿವರು ನನ್ನ ಮನೆಗೆ ಬಂದಿಲ್ಲ, ಎಲ್ಲಿಯೂ ಕೂಡ ಅದನ್ನ ಅವರು ಈ ಕೇಸನ್ನ ಹಂಗೆ ಹೆಂಗ್ ಬಂದಿತ್ತು ಹಂಗೆ ಮುಚ್ಚಾಕ್ಬಿಟ್ರು. ಅದನ್ನ ಮಾಡಿದ್ರಿಂದ ಇನ್ನೊಬ್ಬರಿಗೆ ಕುಮ್ಮಕ್ಕಾಯ್ತು. ಇವತ್ತು ಈ ಆರೋಪಿ ಹಾಡಕ್ಲ ಹೇಳ್ತಾನಂತೆ, ನೀವು ಯಾವ ರೀತಿ ನೀ ಬಂದ್ರೆ ಸರಿ, ಬರ್ಲಿಲ್ಲ ಅಂದ್ರೆ ಯಾವ ರೀತಿ ನೇಹಾ ಹಿರೇಮಠನ ಹತ್ಯೆ ಆಗೈತಿ ಅದೇ ರೀತಿ ನಾನು ಕೂಡ ನಿನ್ನ ಹತ್ಯೆ ಮಾಡ್ತೇನೆ ಅಂತ ಹೇಳ್ತಾನೆ. ಇಷ್ಟು ಚಾಲೆಂಜಾಗಿ ಹೇಳುವ ಹೊತ್ನಾಗ ಇಂಥ ವಿಕೃತ ಮನಸ್ಸಿದ್ದವ್ರನ್ನ ಕಡಿವಾಣ ಹಾಕಕ್ಕೆ ಇವ್ರಿಗೆ ಅಧಿಕಾರ ಇಲ್ಲ ಅಂದ್ರೆ, ಇವ್ರು ಪೊಲೀಸರಿಗೆ ತಿಳಿಸಿದ್ರು ಕೂಡ ಮಾಡೋಕ್ಕಾಗಿಲ್ಲ ಅಂದ್ರೆ ಇಂಥ ಆಫೀಸರ್ ನಮಗೆ ಬೇಕಾ? ಇಂಥ ಬೇಜವಾಬ್ದಾರಿತನ ಅದ್ ಬೇಕಾ? ನನ್ನ ಮಗಳು ಕಳ್ಕೊಂಡೆ, ಅದ್ರ ಜೊತೆಗೆ ನಾನು ಮತ್ತೊಬ್ಬನ ಮಗಳು. ಈ ವಾರ್ಡ್ನಾಗ ಅಂದ್ರೆ ನನ್ನ ಮಗಳು ಇದ್ದಂಗೆ ನಾವು ಮೊದ್ಲಿಂದಾದ್ರೂ ಹೋರಾಟ ಮಾಡ್ತಾ ಇದ್ದೀನಿ, ನನಗಾಗಿದ್ದ ಘಟನೆ ಇನ್ನೊಬ್ಬರಿಗೆ ಆಗೋದು ಬೇಡ ಅಂತ. ಅದು ಇನ್ನೂ ಮಾಸಿಲ್ಲ, ಆಗ್ಲೇ ಇನ್ನೊಂದು ಘಟನೆ ಆಗೈತಿ. ಅಂದ್ರೆ ಎಲ್ಲರೂ ಕೂಡ ಷಡ್ಯಂತ್ರದಿಂದ ನಮ್ಮ ಈ ರೀತಿ ಮಕ್ಕಳನ್ನ ಹಾಡಾಗಲ ಕಡದ್ರು ಕೂಡ ಯಾರು ಕೇಳೋರಂತ ಪರಿಸ್ಥಿತಿ.
ಇದೇ ನಿರಂಜನ ಮೈಮರೆತರು. ಮುಖ್ಯಮಂತ್ರಿಗಳು ಫೋನ್ ಮಾಡ್ತಾರೆ, ಮುಖ್ಯಮಂತ್ರಿಗಳ ಮನೆಗೆ ಬರ್ತಾರೆ, ಸಾರಿ ಅಂತ ಹೇಳ್ತಾರೆ. ಇವರು ಸಂಪೂರ್ಣ ಫ್ಲ್ಯಾಟ್ ಆದರು. ಮಗಳ ಬೀಭತ್ಸ ಕೊಲೆಯನ್ನು ಬದಿಗಿಟ್ಟರು. ತನ್ನ ಮುಂದಿನ ರಾಜಕೀಯ ಜೀವನಕ್ಕೆ ಕಾಂಗ್ರೆಸ್ ಎಲ್ಲಾದರೂ ಅಡೆತಡೆ ಆಗ್ಬಿಟ್ರೆ, ತೊಂದರೆ ಆಗ್ಬಿಟ್ರೆ, ಆದ್ದರಿಂದ ಅದರಲ್ಲೂ ಮುಖ್ಯಮಂತ್ರಿಯವರು ಮನೆಗೆ ಬಂದ್ಬಿಟ್ರು. ಇವರು ಸಂಪೂರ್ಣ ಮೈ ಮರೆತು ಅವರು ಹೇಳ್ದಾಗ ಕೇಳಿದರು. ಸಿ ಐ ಡಿ ತನಿಖೆಯಿಂದ ನನಗೆ ನ್ಯಾಯ ಸಿಗುವುದಿಲ್ಲ, ಸಿ ಬಿ ಐ ತನಿಖೆಯೇ ಆಗಬೇಕು ಅಂತ ಒತ್ತಡ ತರ್ತಾ ಇದ್ದಂಥ, ಜನರ ಹೋರಾಟಕ್ಕೆ ಮುಂಚೂಣಿಯಾಗಿ ನಿಂತಂಥ, ಪಕ್ಷಾತೀತವಾಗಿ ಧರ್ಮಾತೀತವಾಗಿ ಎಲ್ಲರೂ ನಿರಂಜನ್ ಅವರಿಗೆ ಸಪೋರ್ಟ್ ಮಾಡಿದ್ದನ್ನು ನೋಡಿದಾಗ ಸಿ ಬಿ ಐ ತನಿಖೆಗೆ ಒತ್ತಾಯ ಮಾಡ್ತಾ ಇದ್ರು. ಯಾವಾಗ ಮುಖ್ಯಮಂತ್ರಿಯವರು ಫೋನ್ ಬಂತೋ, ಯಾವಾಗ ಮುಖ್ಯಮಂತ್ರಿಯವರು ಮನೆ ಬಂದರೋ, ಅವರು ಸಂಪೂರ್ಣವಾಗಿ ಬದಲಾದರು. ಈಗ ಅದನ್ನು ಅನುಭವಿಸ್ತಾ ಇದ್ದಾರೆ. ನಮಗೆ ಉತ್ತರ ಪ್ರದೇಶದ ಯೋಗಿ ಆದಿತ್ಯನಾಥನಂತ ಸಿ ಎಂ ಬೇಕು, ಆ ರೀತಿಯ ಒಂದು ಶಿಕ್ಷೆ ಆಗಬೇಕು ಅಂತಾರೆ.
ಡಿಮಾಂಡ್ ಇಟ್ಟಿದ್ದೇನೆ. ಅನೇಕ ಇಡೀ ವರ್ಲ್ಡ್ ವೈಸ್ ಇದನ್ನ ಮಾಧ್ಯಮದವರು ಎಲ್ಲರೂ ತೋರಿಸಿದ್ದಾರೆ. ಯಾವಾಗ ಇವರು ಬೇರೆ ರಾಜ್ಯದ ಯು ಪಿ ಮಾಡೆಲ್ ಆಗ್ಲಿ, ಹೈದರಾಬಾದ್ ಮಾಡೆಲ್ ಆಗ್ಲಿ ನಮ್ಮ ಕರ್ನಾಟಕಕ್ಕೆ ತಗೊಂಡು ಬರ್ಲಂಗಿಲ್ಲ, ಅಲ್ಲಿ ತನಕ ಯಾರು ಎಚ್ಚೆತ್ತಾಗಂಗಿಲ್ಲ. ಅಂತ ಸಜ್ಜನ್ ಅಂತ ಸಜ್ಜನ್ ಬೇಕಿಲ್ಲ, ಇಲ್ಲ ಅಂದ್ರೆ ಯು ಪಿ ಅಂತ ಸಿ ಎಂ ಬೇಕಿಲ್ಲ ಅಂದಾಗ ಮಾತ್ರ ಇದಾಕೈತೆ ಅಂತ ನಾ ಕೇಳ್ತೇನೆ. ಈಗಾಗಲೇ ನಾವು ನಮ್ಮ ಮಗಳ ಕಳ್ಕೊಂಡು ನೋನಾಗಿದ್ದೇವೆ. ಮತ್ತೆ ನಾನು ವಾರ್ಡಿನ ಮಗಳು ಹೋದ್ಲ, ನಾನು ಎಷ್ಟು ಮನವಿ ಮಾಡಿದ್ರು ರಾಜ್ಯ ಸರ್ಕಾರಕ್ಕೆ ಅವರು ಬೇಫಾಮ್ ಆಗಿ ಮತ್ತು ತಮ್ಮದೇ ಆದ ಕೃತ್ಯವನ್ನು ನಡೆಸಿದ್ದಾರೆ. ಅದಕ್ಕೆ ನಿಮ್ಗೆ ಆಗಂಗಿಲ್ಲ ಅಂದ್ರೆ ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ರಿ, ಬೇರೆದವ್ರು ತೊಗೊಂಡ್ ಬರ್ರಿ. ಯಾಕೆ ನೀವು ಅದ್ರ ಮೇಲೆ ಕುಂತು ಇಂಥ ಅಮಾಯಕರನ್ನ ಪಾಪ ಬಡ ಬಡವ್ರನ್ನ ಬಲಿ ಮಾಡ್ತೀರಿ? ಇಂಥ ವಿಕೃತ ಮನ
ಇವತ್ತೇನಾಯಿತು? ಪ್ರತಿಯೊಂದು ಪ್ರಕರಣದಲ್ಲಿ ರಾಜಕೀಯದ ಲಾಭ ಮತ್ತು ನಷ್ಟವನ್ನು ಗಮನಿಸಿದಂಥ ರಾಜ್ಯ ಸರ್ಕಾರ ಹಿಂದೂ ಮುಸ್ಲಿಮರನ್ನು ಒಡೆಯುವ ತಂತ್ರದಲ್ಲಿ ತನ್ನ ಬೇಳೆಯನ್ನು ಬೇಯಿಸ್ಕೊಳ್ತಾ ಇರುವಂಥ ರಾಜ್ಯ ಸರ್ಕಾರ ಏನು ಮಾಡಿತು? ಪ್ರತಿಯೊಂದು ಪ್ರಕರಣವನ್ನು ತನ್ನ ರಾಜಕೀಯದ ಮೂಗಿನ ನೇರಕ್ಕೆ ಅದನ್ನು ನಿಶ್ಚಯಿಸುವ ಕೆಲಸವನ್ನು ಮಾಡ್ತಾ ಇದೆ, ಇನ್ಕ್ಲೂಡಿಂಗ್ ಪ್ರಜ್ವಲ್ ರೇವಣ್ಣನ ಪ್ರಕರಣ, ಈಗ anjali ಪ್ರಕರಣ. anjali ಮನೆಯ ಒಳಗಡೆ ಹೋಗಿ ಇಂಥ ಒಂದು ಬೀಭತ್ಸ ಕೊಲೆಯನ್ನು ಒಬ್ಬ ವ್ಯಕ್ತಿ ಮಾಡ್ತಾನೆ ಅಂತಾದರೆ ಆ ಏರಿಯಾದ ಪೊಲೀಸರು ಹಾಗಾದರೆ ಏನು ಮಾಡ್ತಾ ಇದ್ರು? ರಾಜ್ಯದ ಕಾನೂನು ವ್ಯವಸ್ಥೆ ಏನಾಗ್ತಾ ಇದೆ? ರಾಜ್ಯ ಸರ್ಕಾರ ಏನು ಮಾಡ್ತಾ ಇದೆ? ಮೇಲಿಂದ ಮೇಲೆ ಇಂಥ ಪ್ರಕರಣ, ಮೇಲಿಂದ ಮೇಲೆ ಇಂಥ ಪ್ರಕರಣ, ಯಾವುದಕ್ಕೂ ಒಂದು ತಾರ್ಕಿಕ ಅಂತ್ಯ ಇಲ್ಲ, ಯಾವುದಕ್ಕೂ ಒಂದು ಸರಿಯಾದಂಥ ತನಿಖೆ ಇಲ್ಲ. ನೂರ ಇಪ್ಪತ್ತು ದಿನದ ಒಳಗಡೆ ಇದರ ತನಿಖೆಯನ್ನು ಸಂಪೂರ್ಣ ಮುಗಿಸ್ತೇವೆ, ಸ್ಪೀಡ್ ಟ್ರಯಲ್ಗೊಂದು ಸಪ್ ಸಪರೇಟ್ ಕೋರ್ಟನ್ನು ಮಾಡ್ತೇವೆ, ಎಲ್ಲವನ್ನ ಮಾಡ್ತೇವೆ ಅಂತೇಳಿ ಇನ್ನೇನು ಮತದಾನಕ್ಕೆ ಕೆಲವೇ ದಿನಗಳಿರುವಂಥ ಸಂದರ್ಭದಲ್ಲಿ ನೇಹನ ಕೊಲೆಯಾದಾಗ ಮೊದಲು ಬಾಯಿಗೆ ಬಂದಾಗ ಮಾತಾಡಿ, ಆಮೇಲೆ ಎಲ್ಲೋ ಒಂದು ಕಡೆ ಇಡೀಯದಾದಂಥ ಲಿಂಗಾಯತ ಮತ, ಲಿಂಗಾಯತ ಸಮುಜ ಸಮುದಾಯ ಎದುರು ನಿಲ್ಲಬಹುದು ಅನ್ನುವಂಥ ಭಯದಲ್ಲಿ ಒಂದು ತೇಪೆ ಹಚ್ಚುವ ಕೆಲಸವನ್ನು ಸ್ವತಃ ಮುಖ್ಯಮಂತ್ರಿಗಳೇ ಇಂಟ್ರೆಸ್ಟ್ ತಗೊಂಡು ನಿರಂಜನ ಅವರನ್ನು ಡೈವರ್ಟ್ ಮಾಡಿದರು. ಅದರ ಪರಿಣಾಮ ಏನಾಯಿತು? ರಾಜ್ಯದ ಹುಡುಗರಿಗೆ, ಯುವಕರಿಗೆ, ಇಂಥ ದರಿದ್ರ ಕೊಲೆಗಾರರಿಗೆ, ಇಂಥ ದರೋಡೆಕೋರರಿಗೆ, ಮುಗ್ಧ ಹೆಣ್ಮಕ್ಕಳ ಮನಸ್ಸನ್ನು ವಿಚಲಿತಗೊಳಿಸಿ ತಮ್ಮ ಕಾರ್ಯ ಸಾಧನೆ ಮಾಡಿಕೊಳ್ಳುವಂಥ ಇಂಥ ಒಂದು ಕ್ಷುದ್ರ ಕ್ರಿಮಿಗಳಿಗೇನಾಯಿತು? ರಾಜ್ಯ ಸರ್ಕಾರ ಅದು ಯಾವುದೇ ಕೊಲೆ ಆಗಲಿ, ಯಾವುದೇ ಕ ಇದಾಗಲಿ, ಹಾಡೆ ಹಗಲು ನಾವು ಏನು ಮಾಡಿದರೂ ಕೂಡ ಇದು ಒಂದು ಕ್ರೂರವಾದಂಥ ಮತ್ತು ಕಠಿಣವಾದಂಥ, ಯಾವುದೇ ತನಿಖೆಯನ್ನು ಮಾಡೋದಿಲ್ಲ, ಯಾವುದೇ ಶಿಕ್ಷೆಯನ್ನು ಕೊಡೋದಿಲ್ಲ. ನಾವು ಏನು ಬೇಕಾದರೂ ಮಾಡ್ಬೋದು. ಅದರಲ್ಲೂ ಧರ್ಮ ದಂಗಲ್ಲಾಗ್ಬಿಟ್ರೆ, ಅನ್ಯ ಕೋಮಿನ ಹುಡುಗರಾದರೆ ಐವತ್ತು ಅವರಿಗೆ ರಾಜರೋಷ, ಎಲ್ಲಿಗೆ ಹೋಗಿ ಏನು ಬೇಕಾದರೂ ಮಾಡ್ಬೋದು. ಫಯಾಜನನ್ನು ಸ್ಥಳ ಮಹಾರಾಜರಿಗೆ ಕರ್ಕೊಬಂದಾಗ ನೋಡಿದ್ರಲ್ಲ ನೀವು, ಏನು ಮದುಮಗನ ಕರ್ಕೊಬಂದಾಗೆ ಅಂಥ ಒಂದು ಸುಖದಲ್ಲಿ ಅವನಿಗೆ ಬಿರಿಯಾನಿ ಕೊಟ್ಟು ಊಟ ಕೊಟ್ಟು ಅವನನ್ನು ಸಾಕಲಾಗ್ತಾ ಇದೆ. ಇದರ ಪರಿಣಾಮ ಕಾನೂನು ವ್ಯವಸ್ಥೆ ಒಂದು ರಾಜ್ಯದಲ್ಲಿ ಕೆಟ್ಟಾಗ, ಅದು ತನ್ನ ಖಡಕ್ತನವನ್ನು ಕಳ್ಕೊಂಡಾಗ, ತನ್ನ ಮನುಷ್ಯನ್ನ ಕಳ್ಕೊಂಡಾಗ, ಅದೂ ರಾಜಕೀಯ ವ್ಯವಸ್ಥೆಯ ಪ್ರಭಾವದ ತುತ್ತೂರಿ ಆದಾಗ ಏನಾಗತ್ತೆ ಅನ್ನೋದಕ್ಕೆ ಕರ್ನಾಟಕದ ಈ ಹತ್ತು ತಿಂಗಳ ಒಂದು ಜ್ವಲಂತ ಶಾ ಸಾಕ್ಷಿ. ಅದರಲ್ಲೂ hubballi ಯಲ್ಲಿ ಏನಾಗ್ತಾ ಇದೆ, ರಕ್ತ ಹರಿತಾ ಇದೆ, ಹಾಡೆ ಹಗಲು ಕೊಲೆ ಸುಲಿಗೆ ಎಲ್ಲವೂ ಆಗ್ತಾ ಇದೆ. ಇದೇ ನಿರಂಜನ್ ಅವರು ಹೇಳಿದ ಪ್ರಕಾರ ಇದೇ ಅವರ ಬೆಂಡಿಗೇರಿ ಅಥವಾ ಅವರ ಕ್ಷೇತ್ರದ ಅವರ ವಾರ್ಡಿನಲ್ಲೇ ನಾಲ್ಕು ದಿನದ ಹಿಂದೆ ಒಬ್ಬ ಅಮಾಯಕ ರೈತನ ಕಗ್ಗೊಲೆ ಆಗಿದೆ.
ಹೇಳುವರಿಲ್ಲ, ಕೇಳುವರಿಲ್ಲ. ರಾಜ್ಯದ ಇಡೀ ಅದಾದಂಥ ಕಾನೂನು ವ್ಯವಸ್ಥೆ ಕುಸಿದಿದೆ ಅನ್ನೋದನ್ನು ಬಿ ಜೆ ಪಿಯವ್ರು ಹೇಳಬೇಕಾಗಿಲ್ಲ, ಜೆ ಡಿ ಎಸ್ನವ್ರು ಹೇಳಬೇಕಾಗಿಲ್ಲ, ಜನ ಹೇಳ್ತಾ ಇದ್ದಾರೆ. ಕತ್ತೆ ಕಾಯ್ತಾ ಇದೆಯಾ ಗೃಹ ಇಲಾಖೆ, ಪೊಲೀಸ್ ಇಲಾಖೆ ಏನು ಮಾಡ್ತಾ ಇದ್ದಾರೆ? ಪೊಲೀಸ್ ಠಾಣೆಗೆ ಹೋಗಿ anjali ಯ ಆ ಕುಟುಂಬ, ಅಸಹಾಯಕ ಕುಟುಂಬ, ರಾತ್ರಿ ಹೋಗಿ ಬೇಡಿದೆ, ನಮಗೆ ಜೀವ ಭಯ ಇದೆ, ಅವನು ಹೀಗೆ ಹೇಳಿದ್ದಾನೆ, ಅವನ ನಂಬರ್ ತಗೊಳ್ಳಿ, ಫೋನ್ ಕೊಟ್ಟಿದೆ, ಕಣ್ಣೆತ್ತಿ ನೋಡುವ ಕೆಲಸವನ್ನು ಮಾಡಿಲ್ಲ. ಎಂಥ ದರ್ಪ ಇರಬೇಕು, ಎಂಥ ದುರಹಂಕಾರ ಇರಬೇಕು, ಜನರ ಜೀವದ ಬಗ್ಗೆ ಆಟ ಆಡುವಂಥ ಒಂದು ಮನೋಭಾವ ಇದು. ಏನಾಗ್ತಾ ಇದೆ ಹಾಗಾದರೆ? ಕಂಡು ಕಂಡಲ್ಲಿ ಇಂಥ ಬೀಭತ್ಸ ಕೊಲೆಗಳಾಗ್ತಾ ಇದೆ. ಇನ್ನು ಅಫೀಮು, ಗಾಂಜಾ, ಚರಸ್ಸು, ಡ್ರಗ್ಸು, ಆ ಮಾಫಿಯಾ ಅಂತೂ ಕೇಳಬೇಡಿ. ಹೇಗೆ ಬೇಕಾದರೂ ಎಲ್ಲಿಗೆ ಬೇಕಾದರೂ ರಾಜರೋಷಾಗಿ ನಡೀತಾ ಇದೆ. ಕೇವಲ ಒಂದು ಅವತ್ತು ರಾಗಿಣಿಯನ್ನೋ ಸಂಜನನನ್ನೋ ಒಂದು ಬಂಧಿಸಿ ಏನೋ ಒಂದು ಭಯಂಕರ ಏನೋ ಮಾಡ್ತೇವೆ ಅಂತ ಹೊರಟರು, ಕೊನೆಗೇನೂ ಆಗಿಲ್ಲ. ಪ್ರಜ್ವಲ್ನ ಪ್ರಕರಣವೂ ಅದೇ ರೀತಿ, anjali ಪ್ರಕರಣವೂ ಅದೇ ರೀತಿ, ನೇಹನ ಪ್ರಕರಣವೂ ಅದೇ ರೀತಿ. ಅದೇ ನಿರಂಜನ್ ಅವರು ನೇಹನ್ ತಂದೆ ಹೇಳ್ತಾರಲ್ಲ, ಈ ಒಂದು ತಿಂಗಳಲ್ಲಿ ಒಂದು ಹೆಜ್ಜೆ ಕೂಡ ತನಿಖೆಯಲ್ಲಿ ಮುಂದೋಗಿಲ್ಲ. ನೂರ ಇಪ್ಪತ್ತು ದಿನದಲ್ಲಿ ಮೂವತ್ತು ದಿನ ಕಳೆದಿದೆ, ಇನ್ನು ತೊಂಬತ್ತು ದಿನ ಬಾಕಿ. ಏನು ಮಾಡ್ತಾರೆ ಇವರು? ಇದೆಲ್ಲವೂ ನಿರೀಕ್ಷಿತ ಅಂತ. ಪೊಲೀಸ್ ಠಾಣೆಗೆ ಹೋದರೆ ಸಾಮಾನ್ಯರಿಗೆ ಬೆಲೆ ಇಲ್ಲ, ಪೊಲೀಸರ ನಿರ್ಲಕ್ಷ್ಯ. ನಾಳೆ ಬೆಳಗ್ಗೆ ನಮಗೆ ಈ ಥರ ಆಗಬಹುದು ಅನ್ನುವಂಥ ಒಂದು ಸೂಚನೆಯನ್ನು ಇಟ್ಕೊಂಡು anjali ಯ ಕುಟುಂಬ ಹೋದರೂ ಕೂಡ ಸಾಮಾನ್ಯರು, ಬಡವರು, ಅವರು ಕವಡೆ ಕಾಸಿನ ಬೆಲೆ ಇಲ್ಲ. ಅದೇ ಶ್ರೀಮಂತರು, ರಾಜಕಾರಣಿಗಳು ಆಗದ್ರೆ ಅವರ ಪಾದ ನೆಕ್ತವೆ ಈ ವ್ಯವಸ್ಥೆ. ಇದೆಲ್ಲ ನನ್ನ ಮಾತಲ್ಲ, ನಿರಂಜನ, ನೇಹಾ ಅವರ ತಂದೆ, ಅಲ್ಲಿಯ ಸುತ್ತಮುತ್ತಲಿನವರು, ಇದೇ ಹುಡುಗನ ಬಗ್ಗೆ ನಾವು ಹೋಗಿ ಕಂಪ್ಲೇಂಟ್ ಕೊಟ್ಟರು ತೆಗೆದುಕೊಳ್ಳಿಲ್ಲ ಅನ್ನುವಂಥ ಜನ, ಇದೆಲ್ಲವನ್ನು ನೋಡಿದಾಗ ಈ ಅರಾಜಕತೆ ಅನ್ನೋದು ಕರ್ನಾಟಕಕ್ಕೆ ಎಂಥ ಒಂದು ಆತ್ಯಂತಿಕ ಪರಿಸ್ಥಿತಿಯನ್ನು ತಂದಿದೆ. ನಮ್ಮ ಹೆಣ್ಮಕ್ಳಾಗಾದರೆ ಯಾರನ್ನು ನಂಬಾರ್ದಾ? ಯಾರನ್ನು ಪ್ರೀತಿಸಬಾರ್ದಾ? ಪ್ರೀತಿಸುವುದೇ ತಪ್ಪಾ? ಆದರೆ ಹೆಣ್ಮಕ್ಳು ಕೂಡ ಒಂದು ಎಚ್ಚರವನ್ನು ವಹಿಸಬೇಕು. ಕೇವಲ ಅವನ ರೂಪ, ಕೇವಲ ಅವನ ಯಾವುದೋ ಒಂದು ಕಾರಲ್ಲಿ ಬರ್ತಾನೋ, ಕೇವಲ ಅವನ ಯಾವುದೋ ಒಂದು ಬೈಕಲ್ಲಿ ಬರ್ತಾನೋ, ಆ ಕಾರಣಕ್ಕಾಗಿ ಪ್ರೀತಿಸ್ಲಿಕ್ಕೆ ಹೋಗಬೇಡಿ.
ಸ್ವಲ್ಪ ಅಪ್ಪ ಅಮ್ಮನಿಗೆ ಆ ಜವಾಬ್ದಾರವನ್ನು ಕೊಡಿ. anjali ಗೆ ಪಾಪ ಯಾರೂ ಇರಲಿಲ್ಲ, ಅನಾಥೆ ಅದು. ಆದರೆ ಅವಳು ಎಚ್ಚರಾದ್ಲು. ಇವನ ಹಣೆ ಬರ ಗೊತ್ತಾದಾಗ ಹಿಂದೇಟು ಹಾಕಿದ್ಲು, ನಿರಕ್ ನಿರ್ಲಕ್ಷ್ಯ ಮಾಡಿದ್ಲು, ಪ್ರೀತಿಯನ್ನು ನಿರಾಕರಿಸಿದ್ಲು. ಆದರೆ ಇವತ್ತೇನಾಗಿದೆ? ಪ್ರೀತಿ ಅನ್ನೋದು ಒಮ್ಮುಖಾಗಿದೆ. ಚಾಕು ತೋರಿಸಿ ಪ್ರೀತಿಸ್ತಾರೆ, ನಿಮ್ಮನ್ನು ಬೀಭತ್ಸವಾಗಿ ಕೊಲೆ ಮಾಡ್ತೇವೆ. ಉದಾಹರಣೆ ಯಾರ್ದು ಕೊಡ್ತಾರೆ? ನೇಹನ ಕೊಡ್ತಾರೆ. ಎಂಥ ಸ್ಥಿತಿಯಲ್ಲಿದ್ದೇವೆ ಇವತ್ತು? ಅದರ ಪೂರ್ವ ಸೂಚನೆ ಇದೆ ಅನ್ನುವಂಥ ಮಾಹಿತಿ ಕೊಟ್ಟರು ಪೊಲೀಸ್ ಸ್ಟೇಷನ್ಗೆ ಹೋದರೆ ಪೊಲೀಸ್ ಇಲಾಖೆ ದಿವ್ಯ ನಿರ್ಲಕ್ಷ್ಯವನ್ನು ತೋರ್ತದೆ. ಹಾಗಾದರೆ ನೀವು ದರೋಡೆಕೋರರ ಬಗ್ಗೆ, ಕೊಲೆಗಾರರ ಬಗ್ಗೆ ಇಂಥ ಸಾಫ್ಟ್ ಕಾರ್ನರ್ ಹೊಂದಿದ್ದೀರಾ? ನೀವು ಮನಸ್ಸು ಮಾಡಿದ್ರೆ anjali ಯ ಈ ಕೊಲೆಯನ್ನು ತಪ್ಪಿಸಬಹುದಾಗಿತ್ತು ಅಲ್ಲಿರುವ ಪ್ರಾಥಮಿಕ ಮಾಹಿತಿಯ ಪ್ರಕಾರ. ಆದರೆ ಆ ಏರಿಯಾದ ಪೊಲೀಸ್ ಸ್ಟೇಷನ್ನಿನ ದಿವ್ಯ ನಿರ್ಲಕ್ಷ್ಯಕ್ಕೆ ಸರ್ಕಾರ ಏನು ಮಾಡ್ತದೆ? ಯಾವ ಶಿಕ್ಷೆಯನ್ನು ಕೊಡ್ತದೆ? ಇಲ್ಲಿವರೆಗೆ ಯಾವುದೇ ಅದರ ಬಗ್ಗೆ ಖಚಿತವಾದ ಮಾಹಿತಿಗಳು ಬಂದಿಲ್ಲ. ಸರ್ಕಾರ ಅಧಿಕೃತವಾಗಿ ಯಾವುದೇ ರೀತಿಯ ಸ್ಟೆಪ್ಪನ್ನು ತೆಗೆದುಕೊಂಡಿಲ್ಲ. ಸಾಮಾನ್ಯರ ಜೀವಕ್ಕೆ ಕವಡೆ ಕಾಸಿನ ಬೆಲೆ ಇಲ್ಲ. ಪ್ರೀತಿಸುವ ನಾಟಕ ಮಾಡಿ ಹೆಣ್ಣು ಮಕ್ಕಳ ಮನಸ್ಸನ್ನು ಕೆಡಿಸುವ, ಅವರ ಜೀವವನ್ನೇ ಕಸಿದುಕೊಳ್ಳುವ ಮತ್ತು ಭೀಭತ್ಸ ಅಂತ್ಯವನ್ನು ಕಾಣಿಸುವ ಒಂದು ಚಟ ಈ ನಾಡಿನ ಯುವ ಸಮುದಾಯಕ್ಕೆ ಅಂಟಿದೆಯೇನೋ ಅನ್ನುವಂಥ ಭ್ರಮೆ. ಅದರ ಮಧ್ಯೆ ಲವ್ ಜೆಹಾದು, ಅದರ ಮಧ್ಯೆ ಮತಾಂತರ, ಅದರ ಮಧ್ಯೆ ಈ ರಾಜ್ಯ ಸರ್ಕಾರದ ಅಧಿಕಾರ ರಾಜಕಾರಣಕ್ಕಾಗಿ ಆ ಕೊಲೆ ಸುಲಿಗೆಗಳನ್ನೂ ಕೂಡ ಬಳಸಿಕೊಳ್ಳುವಂಥ ಒಂದು ಷಡ್ಯಂತ್ರ. ಇವನ್ನೆಲ್ಲ ನೋಡ್ತಾ ಹೋದರೆ ಇಡೀ ಸಮಾಜದಲ್ಲಿ ಮನುಷ್ಯತ್ವವೇ ಕಳೆದು ಹೋಗ್ತಾ ಇದೆ. ಮಾನವೀಯತೆಯ ಮಾರಣಹೋಮ ನಡೀತಾ ಇದೆ. ಒಬ್ಬರಿಗೊಬ್ಬರು ನಂಬಿಕೆಯಿಂದ ಬದುಕುವ ನಂಬಿಕೆಯೇ ಸಂಪೂರ್ಣವಾಗಿ ನೆಲೆ ಕಳೆದುಕೊಳ್ತಾ ಇದೆ. ಹಾಗಾದರೆ ನಾವು ಏನನ್ನು ಕೊಡ್ತಾ ಇದ್ದೇವೆ ಸಮಾಜಕ್ಕೆ? ಏನನ್ನು ಹೇಳ್ತಾ ಇದ್ದೇವೆ? ಒಂದು ನಾಲ್ಕು ಹತ್ತು ಇಂಥ ಕೇಸಾದಾಗ ಒಂದು ಎರಡು ಕೇಸಲ್ಲಿ ರಾಜ್ಯ ಸರ್ಕಾರ ಅತ್ಯಂತ ಕಠಿಣವಾದಂಥ ಕ್ರಮವನ್ನು, ಇದೇ ನೇಹ ಅವರ ತಂದೆ ಹೇಳಿದಾಗೆ ಯೋಗಿ ಆದಿತ್ಯನಾಥ್ ತೆಗೆದುಕೊಂಡಂಥ ಕೆಲವನ್ನ ಕ್ರಮವನ್ನು ತೆಗೆದುಕೊಂಡಿದ್ದಿದ್ರೆ ಈ ನಾಡಿನಲ್ಲಿ ಇಂಥ ಭೀಭತ್ಸ ಕೊಲೆ ರಿಪೀಟ್ ಆಗ್ತಿರ್ಲಿಲ್ಲ. ಈ anjali ಯ ಭೀಭತ್ಸ ಕೊಲೆಗೆ ರಾಜ್ಯ ಸರ್ಕಾರವೇ ಹೊಣೆ, ಗ್ರಾಹಕ ಇಲಾಖೆಯೇ ಹೊಣೆ, ಪೊಲೀಸರ ನಿರ್ಲಕ್ಷ್ಯವೇ ಹೊಣೆ. ಮತರಾಜಕೀಯ ಅಧಿಕಾರದ ರಾಜಕಾರಣದಲ್ಲೇ ಮುಳುಗಿರುವ ಜೆ ಡಿ ಎಸ್ಸಿನ ಹನ್ನೆರಡು ಶಾಸಕರನ್ನು ನಾವು ಹೇಗೆ ತರುವುದು ಅಂತ ನೋಡಿಕೊಳ್ಳುವ, ಅಲ್ಲಿ ಶಿಂದೆ ಹೇಳಿದರು, ಜೂನ್ ನಾಲ್ಕರ ಫಲಿತಾಂಶದ ನಂತರ ಕರ್ನಾಟಕ ಸರ್ಕಾರ ಬಿದ್ದೋಗತ್ತೆ ಮಹಾರಾಷ್ಟ್ರದ ರೀತಿ, ಅದನ್ನು ರಕ್ಷಿಸಿಕೊಳ್ಳಿಕ್ಕೆ ಇಪ್ಪತ್ನಾಲ್ಕು ಗಂಟೆ ವ್ಯಯಿಸುವ ಈ ಸರ್ಕಾರ ಜನ ಸರ್ಕಾರ ಅಲ್ಲ.
ಜನರ ನೋವು ನುರುಗಳಿಗೆ ಸ್ಪಂದಿಸುವ ಸರ್ಕಾರ ಅಲ್ಲ. ಬಿಟ್ಟಿ ಭಾಗ್ಯಗಳನ್ನು ಕೊಟ್ಟು ಜನರನ್ನು ಮರಳು ಮಾಡಿ ಮತ ಒತ್ತಿಸಿಕೊಂಡು ತಾವು ಅಧಿಕಾರಕ್ಕೆ ಬರಬೇಕು ಅನ್ನುವಂಥ ಕ್ಷುಲ್ಲಕವಾದಂಥ ಒಂದು ಅಧಿಕಾರಕ್ಕಾಗಿ ಈ ರಾಜಕಾರಣವನ್ನೇ ಮಾಡುವ, ರಾಜಕಾರಣವನ್ನೇ ಉಸಿರಾಗಿಸಿಕೊಂಡಂಥ ಈ ಸರ್ಕಾರದಿಂದ ಜನಸಾಮಾನ್ಯರಿಗೆ ಯಾವ ರಕ್ಷಣೆಯೂ ಇಲ್ಲ, ಯಾವ ಒಂದು ಸೇಫ್ ಆದಂಥ ವಾತಾವರಣವೂ ಇಲ್ಲ, ಯಾವುದೂ ಇಲ್ಲ ಅನ್ನೋದು ಶತಸಿದ್ಧ ಆಗ್ತಾ ಇದೆ. anjali ಯ ಪ್ರಕರಣ, ನೇಹಾಳ ಪ್ರಕರಣ ಈ ರಾಜ್ಯದ ಒಟ್ಟು ಸಾಮಾಜಿಕ ಸ್ವಾಸ್ಥ್ಯಕ್ಕೆ ಮರಣಗಂಟೆಯಾಗಿ, ಎಚ್ಚರಿಕೆ ಗಂಟೆಯಾಗಿ ಮೊಳಗುತ್ತಾ ಇದೆ ಅನ್ನೋದನ್ನು ನಾವು ಅರ್ಥ ಮಾಡಿಕೊಂಡು ನಾವಿದನ್ನು ಒಂದು ಚಳವಳಿದ ಸ್ವರೂಪಕ್ಕೆ ತೆಗೆದುಕೊಂಡು ಹೋಗಿ ಕರ್ನಾಟಕ ಸರ್ಕಾರದ ಕುತ್ತಿಗೆ ಹಿಡಿಯುವ ಕೆಲಸವನ್ನು, ಕಾಂಗ್ರೆಸ್ಸಿನ ಸರ್ಕಾರದ ಕುತ್ತಿಗೆ ಹಿಡಿಯುವ ಕೆಲಸವನ್ನು ನಾವು ಮಾಡಲಿಲ್ಲ ಅಂತಾದರೆ ಮನೆ ಮನೆಯಲ್ಲೂ ಇಂಥ ಘಟನೆ ನಡೆಯುವ ದಿನಗಳಿಗೆ ದೂರ ಇಲ್ಲ. ಅಂತಹ ಭಯಾನಕ ಸ್ಥಿತಿಯಲ್ಲಿ ಕರ್ನಾಟಕ ಇದೆ. ಶಾಂತಿಯ ತೋಟ, ಸರ್ವ ಜನಾಂಗದ ಶಾಂತಿಯ ತೋಟಕ್ಕೆ ಕರ್ನಾಟಕ ಸರ್ಕಾರವೇ ಕೈಯಾರೆ ಕೊಳ್ಳಿಡ್ತಾ ಇದೆ. ಎಚ್ಚರ ಅಂತ ನಾವು ಜನರನ್ನು ಎಚ್ಚರಿಸಬೇಕಾದಂಥ ದಿನಗಳು ದೂರ ಇಲ್ಲ. ನಾವು ನಮ್ಮ ಭದ್ರತೆ ಮತ್ತು ನಮ್ಮ ಸಮಾಜದ, ನಮ್ಮ ಕುಟುಂಬದ ಸ್ವಾಸ್ಥ್ಯಕ್ಕಾಗಿ ನಾವಿವತ್ತು ಬೀದಿಗಿಳಿದು ಹೋರಾಟ ಮಾಡಲಿಲ್ಲ, ಈ ಸರ್ಕಾರವನ್ನು ಎಚ್ಚರಿಸಲಿಲ್ಲ ಅಂತಾದರೆ ನಮ್ಮ ದಿನಗಳು ಬಹಳ ಕರಾಳವಾಗಿದೆ. ನಮಸ್ತೆ.